Hi friends, welcome back to my channel. Good afternoon. ಈಗ ನೋಡ್ರಿ ಮಧ್ಯಾಹ್ನ ಒಂದು ಗಂಟೆ ಆಗೈತಿ. ಮಾರ್ನಿಂಗ್ ಡ್ಯೂಟಿ ಇತ್ತು, ಹೋಗಿ ಬಂದೆ ನೋಡ್ರಿ. ಸಂಡೇ ಇತ್ತಲ್ಲ, ಹಂಗೆ ಹನ್ನೆ ಎಂಟರಿಂದ ಹನ್ನೆರಡುವರೆ ಇತ್ತು. ಹೋಗಿ ಬಂದು ನಮ್ಮ ತಂಗಿ, ನಮ್ಮ ತಂಗಿ ಮಕ್ಳು ಎಲ್ಲರೂ ಬಂದ್ರಲ್ಲ. ಆಮೇಲೆ ಇನ್ನೊಬ್ಬಾಕಿ ಬಿಳಿ ಕೊಟ್ಟಿವಲ್ಲ ಸಣ್ಣ ತಂಗಿ, ಎಲ್ಲರೂ ಕೂಡಿ ಗುಡ್ಡಾಪುರ ಕೊಂಟಿ ನೋಡ್ರಿ. ಅವ್ರ ಮನೆ ಕಟ್ಸಿದ ಮ್ಯಾಗ ಉಡಿ ತುಂಬ್ತಿದ್ರು ಬಿಡ್ಕೊಂಡಿದ್ರು. ಹಾಗಾಗಿ ಅವ್ರ ಮನೆ ದೇವ್ರಿಗೆ ನಮ್ಮ ತಂಗಿಯವರು ಎಲ್ಲರೂ ಸೇರಿ ಈಗ ಮನೆ ದೇವ್ರಿಗೆ ಹೊಂಟಿ ನೋಡ್ರಿ. ಅವ್ರ ಮನೆ ದೇವರಿಗೆ ಉಡಿ ತುಂಬಾಕ್ ಹೊಂಟಿವಿ. ಬರೀ ಗುಡ್ಡಾಪುರಕ್ಕೆ ಹೊಂಟಿವಿ. ಹೋಗ್ತಾ ಹೋಗ್ತಾ ಲಾಕ್ ಸ್ಟಾರ್ಟ್ ಮಾಡ್ಕೊಂಡು ಈಗ ಇವತ್ತು ಹೋಗಿ ಏನೆಲ್ಲ ಮಾಡ್ತೀವಿ ಅಂತ ಕಂಟಿನ್ಯೂ ಆಗಿ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ, ಈಗ ಅವ್ರು ವೇಟ್ ಮಾಡತ್ತಾರ, ಎಷ್ಟೊತ್ತ ರೆಡಿಯಾಗಿ ಭಯಾಗತ್ತ, ಜಲ್ದಿ ಬರ್ರಿ ಬರ್ರಿ ಅಂತ. ನೋಡ್ರಿ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಬಿಸಿಲೇ ಆಯಿತು. ಆ್ಯಕ್ಚುಲಿ ಜಲ್ದಿ ಹೋಗ್ಬೇಕು ಅನ್ಕೊಂಡಿವಿ, ಮತ್ತು ಎಲ್ಲರೂ ಬರ್ಬೇಕಾದ್ರೆ ಲೇಟ್ ಆಯ್ತು ನೋಡ್ರಿ. ನಮ್ಮ ಮನೆಯವರು ಮೆಸ್ಸಿಗೆ ಹೋಗಿದ್ರು. ಮೆಸ್ಸಿಂದ ಒಂದು ಸ್ವಲ್ಪ ಹುಡುಗಿಯರು ಸ್ವಲ್ಪ ಇದ್ದು ಅಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಅವ್ರು ಬಂದರು. ನಾ ಡ್ಯೂಟಿಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೇಳ್ಕೊಂಡು ಹನ್ನೆರಡು ಗಂಟೆಗೆ ನಾ ಡ್ಯೂಟಿಯಿಂದ ಬಂದೆ. ಹಾಗಾಗಿ ಲೇಟ್ ಆಯ್ತು ನೋಡ್ರಿ. ಎಲ್ಲರೂ ಅವ್ರು ಬೀಳಿಗಿಂದ ನಮ್ಮ ತಂಗಿ ಗಂಡ ನಮ್ಮ ತಂಗಿನೂ ಬಂದಾರ ನೋಡ್ರಿ. ಹೂನಿಪುರಿಲಿಂದ ಹೂನಿಪುರ್ಲಿಂದ ಇವರು ಬಂದಾರ, ಬೀಳಿಗಿಲಿಂದ ಅವರು ಬಂದಾರ. ಎಲ್ಲರೂ ಕೂಡ ಹೋದ್ರಾಯ್ತಂತ ಬಂದ್ವಿ. ಹಾಗೆ ದಾರಿ ಒಳಗೆ ಒಂದು ಸ್ವಲ್ಪ ನಿಂತ್ಕೊಂಡು ಇಲ್ಲಿ ನೀರು ತೊಗೊಂಡು ಹೋಗ್ಬೇಕಂತ ನೀರು ತೊಗೊಳಕತ್ತಾರ ನೋಡ್ರಿ. ಯಾಕಂದ್ರೆ ನೀರಿಂದು ಮೊದಲು ಬೇಕು ನೋಡ್ರಿ, ಈಗ ಬ್ಯಾಸ್ಗೆ ಒಳಗೆ ನೀರು ಸಿಗಂಗಿಲ್ಲ. ಅಲ್ಲಿ ಗುಡ್ಡಾಪುರ ಹತ್ರ ನೀರೆಲ್ಲ ಇಲ್ಲ ಅಂತ ಕೇಳಿದ್ವಿ. ಹಾಗಾಗಿ ಅದಕ್ಕೆ ಸುಮ್ಮ ಒಂದು ಕ್ಯಾನ್ ತೊಗೊಂಡ್ರಾಯ್ತಂತೆ ಒಂದು ಇಪ್ಪತ್ತು ಲೀಟ್ರ್ can ತುಂಬಿಕೊಂಡೆ ಹೊಂಟಿವಿ ನೋಡ್ರಿ ನೀರಿಂದು. ಈ ಬಿಸಿಲಿಗೆ ಏನಿರಲಿಲ್ಲ ಅಂದ್ರೆ ಮೊದಲು ನೀರು ಬೇಕು ನೋಡ್ರಿ. ಅದಕ್ಕೆ ಅದಿಷ್ಟು ನೀರು ತೊಗೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ಒನ್ ಒನ್ ಅವರ್ ಒಳಗೆ ಹೋಗ್ತೀವಿ ಅನಿಸ್ತೈತಿ. ಒಂದು ಎಷ್ಟು ಫಾರ್ಟಿ ತ್ರೀ ಕಿಲೋಮೀಟರ್ಸ್ ಐತಿ ಗುಡ್ಡಾಪುರ. ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ, ನಾನು ಹೋಗ್ಲಾರೆ ಒಂದು ಐದಾರು ವರ್ಷ ಆಗಿರ್ಬೋದು ಅನಿಸ್ತದೆ may be.
One hour later.
ನೋಡ್ರಿ ಫೈನಲಿ ಗುಡ್ಡಾಪುರಕ್ಕೆ ಬಂದ್ವಿ. ಬರ್ರಿ ದಾನಮ್ಮ ದೇವಿ ದರ್ಶನ ತಗೊಳಮಂತ ಒಂದು ಒನ್ ಅವರ್ ಒಳಗೆ ಬಂದ್ವಿ ನೋಡ್ರಿ. ನೋಡ್ರಿ ಫುಲ್ ಬಿಸಿಲಿತ್ತು. ಅಲ್ಲಿಂದ ಚಪ್ಪಲ್ ಕಾಲೊಳಗೆ ಬಿಟ್ಟು ಬಂದ್ವಿ. ಫುಲ್ ಓಡೋಡ್ಕೊಂಡ್ ಬರಾಕತ್ತೀವಿ ನೋಡ್ರಿ. ಕಾಲು ಸುಟ್ಟದ ಬೆಂಕಿ ಒಳಗೆ ಕಾಲು ಇಟ್ಟಂಗೆ ಆಯ್ತು, ಅಷ್ಟು ಕಾಲು ಸುಡಾಕತ್ತಾವು. ಹಾಗೆ ಓಡಾಡ್ಕೊಂಡ್ ಬಂದ್ವಿ. ಎಲ್ಲಿ ಮತ್ತೆ ಅಲ್ಲಿ ಸ್ಲಿಪ್ಪರ್ ಬಿಡೋದು ಗುಡಿ ಒಳಗಂತ ಅಲ್ಲೇ ಕಾರೊಳಗೆ ಬಿಟ್ಟಿದ್ವಿ. ಬಂದು ಸ್ವಲ್ಪ ಹೊತ್ತು ನಿಂತಿದ್ವಿ ಇಲ್ಲಿ. ನಿಂತು ನೆಕ್ಸ್ಟ್ ಈ ಕಡೆ ಬಂದ್ವಿ ನೋಡ್ರಿ. ಸ್ವಲ್ಪ ಉಡಿ ತುಂಬ್ತಾರಲ್ಲ ಅವರು, ಉಡಿ ತುಂಬ್ಕೊಳಕ್ಕೆ ಏನೇನು ಬೇಕಂತ ತೊಗೊಳಕಂತ ಈ ಸೈಡ್ ಹೊಂಟಿದ್ರು ಅವರು. ಅಲ್ಲಿ ಎಲ್ಲೇ ಕೇಳ್ಕೊಂಬರ್ತೀನಿ ಅಂತೇಳಿ ಸೀರೆ ಇದೆಲ್ಲ ಇಲ್ಲೇ ತೊಗೊಂಬಂದ್ರೆ ಅಲ್ಲೇ ತೊಗೊಂಬರ್ಬೇಕಂದ್ವಿ. ಮತ್ತೆ ಅಲ್ಲೇ ತೊಗೊಂಡ್ರಾಯ್ತಂತೆ ತೊಗೊಳಿಲ್ಲ. ಅದಕ್ಕೆ ಅವ್ರು ಈ ಸೈಡ್ ಕೇಳ್ಕೊಂಬರ್ರಿ ಅಂತ ಹೋಗ್ಯಾರ ನೋಡಿ. ಒಳಗಡೆ ಹೋಗಿ ಉಡಕ್ಕೆ ಸಾಮಾನು, ಆಮೇಲೆ ಸೀರೆ ಕಾಯಿ ಎಲ್ಲ ಈ ಕಡೆ ತೊಗೊಂಡಾಯ್ತು. ಇವತ್ತು ವಾರ ಒಂದು ಹಿಡ್ದಿತ್ತು, ಹಾಗಾಗಿ ಕಾಯಿ ಒಡಿಸ್ಲಿಲ್ಲ ನಾವು. ಅಂದ್ರೆ ನಮ್ಮೂರೊಳಗೆ ಕಾ ವಾರ ಹಿಡ್ದಿದ್ದು ಅಂದ್ರೆ ತಿಳ್ಕೊರಿ, ಇಲ್ಲಿ ಎಲ್ಲಿ ಬೇರೆ ಕಡೆ ದೇವ್ರಿಗೆ ಹೋದಲ್ಲಿ ಕಾಯದು ಒಡ್ಸಂಗಿಲ್ಲ ನಮ್ಮ ಕಡೆ. ಹಾಗಾಗಿ ನಾವೇನು ಕಾಯಿ ಹೊಡಿಸ್ಲಿಲ್ಲ. ಡೈರೆಕ್ಟಾಗಿ ಇಲ್ಲಿ ಏನೈತಿ ಉಡಕ್ಕೆ ಸಾಮಾನು, ಆಮೇಲೆ ಇದೇನು ಬೇಕೋ ಎಲ್ಲ ತರಕ್ಕೆ ಹೋಗಿವಿ. ಇಲ್ಲೊಬ್ರು ಪಾಪ ನೋಡ್ರಿ ನಡ್ಯಕ್ಕೆ ಆಗಂಗಿಲ್ಲ ಅವ್ರು, ಮೋಸ್ಟ್ಲಿ ಅವ್ರ ಅಪ್ಪಾರು ಇರ್ಬೋದು, ಹೆಂಗೆ ಹೊತ್ಕೊಂಡ್ ಬರಾಕತ್ತಾರ.
ಈ ಬಿಸಿಲೊಳಗೆ ಕರೆಕ್ಟಾಗಿ ಇದ್ದವ್ರಿಗೆ ಹೋಗಾಡೋಕ್ಕಾಗಲ್ಲ. ಈಗ ಏನರ ಪ್ರಾಬ್ಲಮ್ ಇತ್ತು ಅಂದ್ರೆ ಭಾಳ ಚ ಇದಾಗತ್ತೆ ನೋಡ್ರಿ. ಹರಕೆದು ಏನಿದ್ರೆ ಅನಿವಾರ್ಯ ಏನಾಗಲ್ಲ. ಇಲ್ಲಿ ನೋಡ್ರಿ, ನಮ್ಮ ತಂಗಿ ಗಂಡ ಕೇಳಾಕತ್ತಿದ್ರು ಅವ್ರಿಗೆ, ಅದೇ ಉಡಿ ತುಂಬೋದೈತಿ, ಏನೇನು ಅದಾವ ಪ್ರೊಸೀಜರ್ ಎಲ್ಲ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಹೋಗಿ ಎಲ್ಲ ತೊಗೊಂಬಂದು ನಮ್ಮ ಕೈಯಾಗ ಕೊಡ್ರಿ, ನಾವು ಇದು ಮಾಡ್ತೀವಿ ಅಂದರು. ಹಾಗಾಗಿ ಇಲ್ಲಿ ಸೀರೆ ತೊಗೊಳಕ್ಕೆ ಬಂದೀವಿ. ಅವ್ರು ನೋಡಾಕತ್ತಿದ್ರು, ಸೀರೆ ಕಾಯಿ ಎಲ್ಲ ಸಟೆ ಈ ಕಡೆ ಸಿಗ್ತಾವೆ, ತೊಗೊಂಡು ಕೊಟ್ರಾಯ್ತು, ಅಲ್ಲೇ ತುಂಬ ಕೊಡ್ತಾರಂದ್ರು. ಅದಕ್ಕೆ ತೊಗೊಂಡು ಈ ಕಡೆ ಹೊಂಟಿವಿ ನೋಡ್ರಿ. ಉಡಿ ತುಂಬ ಕಾಯಿ ಆಮೇಲೆ ಸೀರೆ ಅದೆಲ್ಲ ತೊಗೊಂಡ್ವಿ. ಹೋಗಿ ಉಡಿ ತುಂಬಾಕ್ ಹೊಂಟಿವಿ ನೋಡ್ರಿ. ಒಳಗ ಒಳಗೆ ಅಲೋ ಐತಿಲ್ಲ ಗೊತ್ತಿಲ್ಲ, ಎಷ್ಟಾಗತ್ತೆ ಅಷ್ಟು ಶೇರ್ ಮಾಡ್ಕೋತೀವಿ. ಈಗ ನೋಡ್ರಿ, ದರ್ಶನ ಮಾಡ್ಕೊಂಡು ಈ ಸೈಡ್ ಬಂದಿದ್ವಿ. ಎಷ್ಟಾಗತ್ತಷ್ಟು ವಿಡಿಯೋ ಮಾಡ್ಕೊಳಕತ್ತೀನಿ. ಇಲ್ಲಿ ಏನೋ ಒಂಥರ ನಂಬಿಕೆ ಅಂತ ಇಲ್ಲಿ ಕಲ್ಲು ನೋಡ್ರಿ, ಗುಡಿ ಕಲ್ಲಿಗೆ ಏನೈತಿ ಕಾಯಿನ್ ಬೇಡ್ಕೊಂಡು ಹಚ್ಚಿದ್ರೆ ಹತ್ಕೋತ ಅಂತ. ಹಾಗಾಗಿ ನೋಡ್ರಿ, ನಾನು ಹಚ್ಚಾಕತ್ತೀನಿ, ಬೇಡ್ಕೊಂಡು ನೋಡಮ್ ಹತ್ತದಿಲ್ಲ ಅಂತೇಳಿ. ನೋಡ್ರಿ, ನಂದಂತೂ ಹತ್ತು ಬೇಡ್ಕೊಂಡಿದ್ಮೇಲೆ ಒಂಥರ ಖುಷಿ ಅನಿಸ್ತು ನೋಡ್ರಿ. ಅದು ಏನಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಒಳಗಡೆ ದರ್ಶನ ತಗೊಂಡ್ಬಂದ್ವಿ, ಅಲ್ಲಿ ಕ್ಯಾಮ್ರಾ ಅಲವ್ ಇಲ್ಲ ಅಂತಂದ್ರು, ಹಂಗಾಗಿ ಮಾಡ್ಲಿಲ್ಲ ನೋಡ್ರಿ. ಚಂದ ದರ್ಶನ ಆಯ್ತು ನೋಡ್ರಿ ದಾನಮ್ಮ ದೇವಿದು. ಬರ್ರಿ, ಈಗ ಹೋಗು ಮತ್ತೆ ನೆಕ್ಸ್ಟ್. ಈಗ ನೋಡ್ರಿ, ದೇವಿ ದರ್ಶನ ಮಾಡ್ಕೊಂಬಂದ್ವಿ, ಭಾಳ ಚಂದ ದರ್ಶನ ಆಯ್ತು. ಆ್ಯಕ್ಚುಲಿ ಎಷ್ಟು ವರ್ಷ ನೋಡ್ಕೊತ ಹೋಗಿದ್ನ, ಒಂದು ವರ್ಷನೂ ಆಯ್ತಲ್ಲ ಆಗಿದ್ದಿಲ್ಲ. ಫುಲ್ ರಶ್ ಇರ್ತಿತ್ತು, ಹಾಗಾಗಿ ಫುಲ್ ಹಂಗೆ ಮುಂದೆ ಹೋಗ್ಬಿಡ್ತಿದ್ವಿ. ಇವತ್ತು ನೋಡ್ರಿ ಭಾಳ ಖುಷಿ ಆಯ್ತು, ಚಂದ ದರ್ಶನ ದೇವಿದು. ಅಲ್ಲಿಂದ ನೆಕ್ಸ್ಟ್ ನೋಡ್ರಿ ಅನ್ನಪ್ರಸಾದ ಐತಿ ಅನ್ನೋದು ನೋಡ್ಬೇಕಂತ ಈ ಸೈಡ್ ಬಂದ್ವಿ. ಆ್ಯಕ್ಚುಲಿ ಟೈಮ್ ಆಗಿತ್ತು ಆಲ್ರೆಡಿ, ಸುಮ್ಮನೆ ಒಂದ್ಸಲ ನೋಡ್ಕೊಂಬಂದಾಯ್ತಂತ ಈ ಕಡೆ ಬಂದಿದ್ವಿ.
ನೋಡ್ರಿ ನೀರಿಗೆ ಎಷ್ಟು ಕ್ಯೂ ಹಚ್ಚಾರ, ಹಂಗಾಗಿ ಅದಕ್ಕೆ ನೀರು ತೊಗೊಂಬಂದ್ವಿ. ನೀರು ತೊಗೊಂಬಂದ್ರು ಸಹ ಕೋಲ್ಡ್ ಇಲ್ಲ ಅಂತ ಮತ್ತೆ ಹೊರಗಡೆ ತೊಗೊಳೋದೇ ಆಯಿತು. ನೋಡ್ರಿ ಟೈಮ್ ಆಗಿತ್ತು, ಹಾಗಾಗಿ ಅನ್ನಪ್ರಸಾದ ಮಿಸ್ ಮಾಡ್ಕೊಂಡು ನೋಡ್ರಿ. ನಮ್ಮ ಮನೆಯವ್ರು ಬರೋಣ ಅಂದಿದ್ರು. ಇಲ್ಲಿ ಸೀದಾ ಕೊಡೋರೆಲ್ಲ ಇಲ್ಲಿ ಇಟ್ಟಿರ್ತಾರೆ ನೋಡ್ರಿ. ಸೀದಾ ಕೊಡೋದು ಏನು ಇರ್ತದಲ್ಲ ದೇವ್ರಿಗೆ ಅನ್ನಪ್ರಸಾದಕ್ಕೆ ಸೀದಾ ಕೊಡೋರು ಈ ಸೈಡ್ ಕೊಡ್ತಾರೆ. ನೋಡ್ರಿ ಎಲ್ಲ ದರ್ಶನ ಮುಗಿಸ್ಕೊಂಡು ಅನ್ನಪ್ರಸಾದಕ್ಕೆ ಬಂದಿದ್ವಿ. ಆ್ಯಕ್ಚುಲಿ ಏನು ಟೈಮ್ ಮೂರು ಗಂಟೆಗೆ ಮುಗಿತೈತೆ ನೋಡ್ರಿ ಅನ್ನಪ್ರಸಾದ. ಹಾಗಾಗಿ ಪ್ರಸಾದ ಏನು ಸಿಗ್ಲಿಲ್ಲ. ಹಾಗಾಗಿ ಹೋಟೆಲ್ ಕೊಂಟು ಎಲ್ಲಾರು ಊಟ ಮಾಡಕ್ಕೆ ಬರ್ರಿ, ಊಟ ಮಾಡಕ್ಕೆ ಹೋಗುವಂತ. ದರ್ಶನ ಅಂತೂ ಚಲೋ ಆಯ್ತು ನೋಡ್ರಿ. ಪ್ರಸಾದ ಸಿಗ್ಲಿಲ್ಲ ಅಂದ್ರೆ ದರ್ಶನ ಮಾತ್ರ ಭಾಳ ಚಂದ ಐತೆ. ಯಾಕಂದ್ರೆ ನಾನು ದರ ವರ್ಷ ಒಂದು ಎಂಟರಿಂದ ಒಂಬತ್ತು ವರ್ಷ ಬಂದಿನಿ ನಾನು ನಡ್ಕೊಂತ ಗುಡ್ಡಾಪುರ ದಾನಮ್ಗೆ. ಬಟ್ ಒಟ್ಟ ದರ್ಶನ ಸರಿ ಹಾಕಿದ್ದಲ್ಲ. ಇವತ್ತು ನೋಡ್ರಿ ಫುಲ್ ಸಂಪೂರ್ಣ ದರ್ಶನ ಆಯ್ತು, ಹಂಗಾಗಿ ಖುಷಿ ಆಯ್ತು. ಬರ್ರಿ ನೆಕ್ಸ್ಟ್ ಊಟಕ್ಕೆ ಹೋಗೋಮಂತ. ಎಲ್ಲಾರು ಶಿಸ್ತನೆ ಬಜ್ಜಿ ರೈಸ ಇಡ್ಲಿ ತಿಂದ್ಕಿಸಿ ಮ್ಯಾಗ ಎಲ್ಲಿ ತಿನ್ನತ್ತೇವು. ಇವ್ರು ನೋಡಿ, ಇವ್ರು ಎಲ್ಲ ಊಟ ಮಾಡ್ಕಿಸಿಂದ ಐಸ್ ಕ್ರೀಮ್ ತಿನ್ನತ್ತಾರ ನೋಡ್ರಿ. ಈಗ ನೋಡ್ರಿ ಊಟನೂ ಆಯ್ತು, ಐಸ್ ಕ್ರೀಮ್ ತಿನ್ನೋದತ್ತೆ ಎಲ್ಲ ಆಯ್ತು, ದರ್ಶನನೂ ಮುಗೀತು. ಬರ್ರಿ ಹೋಗೊಮ್ಮ ಈಗ ಕಾರ್ ಹತ್ರ ಹೋಗು ಊರಿಗೆ ಬಿಜಾಪುರಕ್ಕೆ ಹೋಗೋದು ನೋಡ್ರಿ ನೆಕ್ಸ್ಟ್. ಜೈ ಶ್ರೀ ಗುಡ್ಡಾಪುರ ದಾನಮ್ಮ ತಾಯಿ ಮಹಾರಾಜ್ ಕಿ ಜೈ.
दानम देवी महाराज की श्री गुड्डापुर दानम देवी महाराज की।
ಜೈ. ಮತ್ತು ನೋಡ್ರಿ ಕಂಟಿನ್ಯೂ ಮಾಡಿದ್ವಿ ಜರ್ನಿ ಬ್ಯಾಕ್ ಟು ಬಿಜಾಪುರ. ಹೋಗೋ ಹೊತ್ತಿಗೇನೋ ಎಲ್ಲ ಹೋಗುಮಂತ ಹೇಳಕತ್ತಾರ, ಏನೋ ಪ್ಲ್ಯಾನ್ ಗೊತ್ತಿಲ್ಲ. ಹೋಗ್ತಾ ಆಗ್ತಾ ನೋಡಂಬ್ರಿ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತೇಳಿ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜರ್ನಿ ಅಂತೂ ಸ್ಟಾರ್ಟ್ ಮಾಡೀವಿ. ಇನ್ನು ಬಿಜಾಪುರಕ್ಕೆ ಹೋಗ್ತೀವೋ ನೆಕ್ಸ್ಟ್ ಎಲ್ಲಿ ಹೋಗ್ತೀವೋ ಎಲ್ಲ ಹೋಗ್ಬೇಕು ಅನ್ಕೊಂಡಿವಿ, ಅದೆಲ್ಲ ಹೋಗ್ತೀವಂತ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ದಾನಮ್ಮ ದೇವಿ ದರ್ಶನ ತಗೊಂಡು ನೆಕ್ಸ್ಟ್ ಅಮೋಘ ಸಿದ್ದೇಶ್ವರ ಬಂದಿ ನೋಡ್ರಿ. ಬರ್ರಿ ಇಲ್ಲಿ ದರ್ಶನ ತಗೊಳಮಂತ.
ಈ ನೋಡ್ರಿ, ಅಮೋಘ ಸಿದ್ದೇಶ್ವರನ ದರ್ಶನ ತಗೊಂಡು ಒಂದ್ ಸ್ವಲ್ಪ ಪ್ರಸಾದ ತಗೊಂಡ್ ಬಂದ್ವಿ. ಅನ್ನ ಸಾರ ಇತ್ತು, ಹುಡುಗರು ಊಟ ಮಾಡೋದು ನೋಡ್ರಿ. ನೆಕ್ಸ್ಟ್ ಹೋಟೆಲ್ನಾಗ ಹೊಂಟಿದ್ದೆವು, ಸುಮ್ ಪ್ರಸಾದ ತಿನ್ಬೇಕಂತೇಳಿ ಎಲ್ಲಾರು ಒಂದಂತೂ ತಿಂದು ಹೊಂಟಿ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕರಾರ್ ದೊಡ್ಡಿ ಕಡೆ ಹೊಂಟಿ ನೋಡ್ರಿ. ಅಲ್ಲೊಂದಿಷ್ಟು ಫೋಟೋ ತಕೊಂಡು ಮನೆಗೆ ಹೋಗ್ಬೇಕಂತ. ಬರ್ರಿ ಈಗ ಅಲ್ಲಿಷ್ಟು ಹೋಗಮಂತ. ಈಶ್ವರ್ಗೆ ಹೋಗಿ ನೆಕ್ಸ್ಟ್ ಇಲ್ಲಿ ಕರಾರ್ ದೊಡ್ಡಿ ಫಾರೆಸ್ಟ್ ಬಂದಿವಿ. ಬಟ್ ಸನ್ಸೆಟ್ ಅಂಟ್ರಿ ಬಂದ್ ರೀಚ್ ಆಗ್ಬೇಕಂತ ಅನ್ಕೊಂಡಿವಿ. ಬಟ್ ಅಲ್ಲಿ ನೋಡ್ರಿ, ಫುಲ್ ಸ್ವಲ್ಪ ಹೋಯ್ತಲ್ಲ ಸನ್ಸೆಟ್. ಸುಮ್ಮ ಒಂದಿಷ್ಟು ಫೋಟೋ ತಗೊಂಡು ಹೋಗ್ಬೇಕಂತ ಬಂದಿ ನೋಡಲ್ಲ, ನೋಡಿದ್ದಿಲ್ಲ ನೋಡ್ರಿ. ನಮ್ ಚಿನ್ನನು ಲಾಗ್ ಮಾಡತ್ತಾನ, ಕ್ಯಾಲ್ಕುಲೇಟರ್ ತಗೊಂಡು ಅವ್ನ್ ಫೋನ್ ಹತ್ತದು ಲಾಗ್ ಮಾಡತ್ತ ನೋಡ್ರಿ. ಏನ್ ಮಾಡತ್ತಿ ಚಿನ್ನು? ಲಾಗ್ ಮಾಡತ್ತಿ? ಹಾ, ಹೇಳ ತೋರ್ಸು. ಹಾ ನೋಡ್ರಿ, ನೀರ್ ಎಷ್ಟು ಅದಾವ್. ಚಿನ್ನು ಕ್ಯಾಲ್ಕುಲೇಟರ್ ತಗೊಂಡು ಅವ್ನ ಫೋನ್ ಹತ್ತ ತೋರ್ಸಾಕತ್ತಾನ್ರಿ.
ಅಲ್ಲಿ ಅದು ಅಲ್ಲಿ ಅದು ಇಲ್ಲಿ ಇಲ್ಲೆಲ್ಲ ಅದು.
ಹೌದ್ರಿ? ಹಾ, ತೋರಿಸ್ರಿ. ನಿಮ್ ಸಬ್ಸ್ಕ್ರೈಬರ್ಸ್ ಎಷ್ಟ್ ಮಂದಿ ಅದಾರ್ರಿ? ನಿಮ್ ಸಬ್ಸ್ಕ್ರೈಬರ್ಸ್ ಎಷ್ಟ್ ಮಂದಿ ಅದಾರ್ರಿ?
ನೋಡಿ ಬನ್ನಿ.
ಮೂರ್ ಮಂದಿ ಅದಾರ್ರಿ. ಏ ಬಾರಿಪ್ಪ. ಫಸ್ಟ್ ಟೈಮ್ ಲಾಗ್ ಒಳಗೆ ಬಿಟ್ಟಿದ್ದೆ ಕರಾರ್ ದೊಡ್ಡಿದು.
ಕತ್ಲಾಯ್ತು, ಏಳು ಗಂಟೆ ಆಯ್ತು. ಬಟ್ ಫೋಟೋ ಮಾತ್ರ ಮಸ್ತ್ ಬರತ್ತ ನೋಡ್ರಿ ಆ ಧನುಷನ್ ಫೋನ್ಯಾಗ ನೋಡ್ರಿ. ಬಟ್ ಸನ್ಸೆಟ್ ಇತ್ತಂದು ಭಾರಿ ಆಕಿತ್ತು. ಬರ್ರಿ ಮನೆ ಕಡೆ ಹೋಗುಮ್. ಲಾಸ್ಟ್ ಮುಗಿತೀನಿ ಕರಾರ್ ದೊಡ್ಡಿ. ಫಸ್ಟ್ ಗುಡ್ಡಾಪುರ ಆಯ್ತು, ನೆಕ್ಸ್ಟ್ ಅಮೋಘ ಸಿದ್ದೇಶ್ವರ, ಲಾಸ್ಟ್ ಕರಾರ್ ದೊಡ್ಡಿ, ನೆಕ್ಸ್ಟ್ ಮನೆಗೆ ನೋಡ್ರಿ. ಬರ್ರಿ ಮನೆ ಕಡೆ ಹೋಗುಮ್. ನೋಡ್ರಿ ಫೈನಲಿ ಮನೆಗೆ ಬಂದ್ವಿ ಎಲ್ಲ ಮುಗಿಸ್ಕೊಂಡು. ಎಷ್ಟು ಟೈಮ್ ಏಳುವರೆ ಆಯ್ತು ನೋಡ್ರಿ ಹೋಗಿ ಬರ್ಬೇಕಾದ್ರೆ. ಆ್ಯಕ್ಚುಲಿ ನಾವು ಬರೀ ಗುಡ್ಡಾಪುರಕ್ಕೆ ಹೋಗ್ಬೇಕಂತ ಮಾಡಿದ್ವಿ. ಹೋಗಿ ಬರುವಾಗ ಹೆಂಗೂ ಮುಗಿಸಿದ ಅರಕೇರಿ ಅಲ್ಲೇ ಸಮೀಪ ಆಗುತ್ತಂತೆ, ಆ ಕಡೆ ಇಷ್ಟು ಹೋಗಿ ಅಲ್ಲಿಷ್ಟು ಹೋಗಿ ಬಂದ್ವಿ. ಅಲ್ಲಿಷ್ಟು ಆಮೇಲೆ ಈಗ ಇದು ಕರಾದೊಡ್ಡಿಗೆ ಹೋಗಿ ಬಂದ ಧನುಷ್ ಅದು ಅಲ್ಲಿಟ್ಟು ಆ್ಯಕ್ಚುಲಿ ಸನ್ಸೆಟ್ ಅಂಟ್ರೆ ರೀಚ್ ಆಗ್ಬೇಕಂತ ಅನ್ಕೊಂಡ್ವಿ, ಅದು ಅಲ್ಲಿ ನೋಡ್ರಿ ಲೇಟ್ ಆಯಿತು. ಹಂಗಾಗಿ ಸುಮ್ಮ ಅಷ್ಟೇ ಕತ್ಲಿದ್ರು ಸ್ವಲ್ಪ ಚಲೋ ಬಂದು ಫೋಟೋ ತಕೊಂಡು ಬಂದು ಮನೆಗೆ. ಬರೀ ಒಂದು ಸ್ವಲ್ಪ ಎಲ್ಲರಿಗೆ ಖಡಕ್ ಚಹಾ ಮಾಡು, ಮತ್ತೆ ಎಲ್ಲರಿಗೆ ಒಟ್ಟು ಚಹಾ ಕುಡಿದ್ರೆ ಒಂಥರ ಫ್ರೆಶ್ ಅನ್ನಿಸ್ತೈತೆ ನೋಡ್ರಿ. ಎಷ್ಟು ಬಾಯಿ ಬರಲಿ, ಎಷ್ಟು ಹೀಟ್ ಆಗಲಿ, ಆದ್ರೂ ಒಂದು ಕಪ್ ಚಹಾ ಬೇಕು ನೋಡ್ರಿ. ಉತ್ತರ ಕರ್ನಾಟಕ ಮಂದಿ ಗೊತ್ತೇ ಇಲ್ಲ ನಿಮಗೂ. ಬರೀ ಮೊದಲು ಚಹಾ ಮಾಡೋಣ ಕಡಕ್ ಚಹಾ. ನಮ್ಮ ತಂಗಿ ದೀಪ ಹಚ್ಚಾತ ಅಲ್ಲಿ, ಆಕಿ ದೀಪ ಹಚ್ಚಾತ, ಈ ಕಡೆ ಚಹಾ ಮಾಡ್ತೀನಿ. ಹಾಲು ತೊಗೊಂಬಂದಿಟ್ರು ನಮ್ಮ ಮನೆಯವರು. ನೋಡ್ರಿ ಚಹಾ ರೆಡಿ ಆಯ್ತು, ಚಹಾ ಸುಸ್ಕೊಡಂಬರ್ ಎಲ್ಲರಿಗೆ. ಈಗ ನೋಡ್ರಿ ನಮ್ಮ ಸುರ ಸುನಂದ ಹೊಸ ಜೋಡಿ ಅವ್ರ ಮನೆಯವ್ರಿಗೆ ಕೊಡಾಕ್ ಹೊಂಟಾಳ ಈಗ ಚಹಾ. ತೋರಿ.
ರಾತ್ರಿ ಇದು ಮಾಡಿದ್ರು.
ಯಾವಾಗಲೂ ಸುನಂದ ಸ್ಪೆಷಲ್ ಚಹಾ ಮಾಡ್ಕೊಡ್ತಿಲ್ಲ ಬಾಗೇವಾಡಿ ಹೋದಾಗ, ಇವತ್ತು ಫಸ್ಟ್ ಟೈಮ್ ನಾ ಮಾಡ್ಕೊಟ್ಟು ನೋಡ್ರಿ ನಮ್ಮ ತಂಗಿಗೆ. ನನ್ ಚಹಾ ಕೊಡಿ. ಬರೇ ಸುನಂದ ಚಹಾ, ಸುನಂದ ಚಾ. ನಿಮ್ಮ ಮನೆಯವ್ರೊಬ್ರು ಮಿಸ್ ಆದ್ರು ನಾವು.
Two hours later.
ನೋಡ್ರಿ ಎಲ್ಲಾರು ಚಹಾ ಕುಡ್ದವ್ರು ಸ್ವಲ್ಪ ಕೂತ್ವಿ. ಆಮೇಲೆ ಏನೈತಿ, ಎಲ್ಲಾರು ಹೆಂಗೋ family ಎಲ್ಲ ಕೂಡಿವಿ. ಅದಕ್ಕೆ ಇವತ್ತು ಹೆಂಗೂ ಸಂಡೇ ಐತಿ, ಮೆಸ್ಸು ಸೂಟಿ ಇರ್ತದಲ್ರಿ, ಹೊರಗಡೆ ಊಟಕ್ಕೆ ಹೋಗುಂಬ ಬಾದ್ರ ಆಯ್ತು ಹೋಗಿಲ್ಲ ತಂದ್ಲು. ಹಂಗಾಗಿ ಇವತ್ತು ಎಲ್ಲಾರು ಕೂಡಿ ಊಟ ಊಟಕ್ಕೆ ಹೊಂಟಾರ ನೋಡ್ರಿ. ಈಗ ಸುನಂದನ ಬಂದಾಳ, ಎಲ್ಲಾರು ಕಪಲ್ಸ ವಿತ್ ದಿವ್ಯಾ, ಧನುಷ, ಚಿನ್ನು ಎಲ್ಲಾರು ಕೂಡಿ. ಬರ್ರಿ, ಯಾವ ಹೋಟೆಲ್ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿಂದೆ ಗೊತ್ತು. ಬರ್ರಿ, ಇವತ್ತು ಫುಲ್ ಡೇ family ಜೊತೆನೆ ಟೈಮ್ ಸ್ಪೆಂಡ್ ಆಗೈತೆ ನೋಡ್ರಿ. ಡ್ಯೂಟಿನೂ ಆಯ್ತು, ಈ ಕಡೆ ಹೊರಗೆ ಹೋಗೋದಾಯ್ತು. ಬರ್ರಿ ಹೋಟೆಲ್ಗೆ ಹೋಗ್ಬತ್ತೆ ಎಲ್ಲರೂ. ಟೈಮ್ ಆಗೈತಿ ಆಲ್ರೆಡಿ ಒಂಬತ್ತು ಗಂಟೆ ಆಗೈತಿ. ಬರ್ರಿ ಬಾಗೇವಾಡಿಗೆ.
ನೀ ಯಾಕೆ ನೀ ಗಾಡಿ ಮ್ಯಾಗ ಬಾ, ಬರ್ತಾನ ಬಾ ಪಪ್ಪ.
ಇಲ್ಲಿ ಬಂಬು ಪ್ಯಾಲೇಸ್ಗೆ ಬಂದ್ವಿ ಊಟ ಮಾಡ್ಕೊಳಕ. ಬರ್ರಿ ಯಾವ ಥರ ಐತೆ ಅಂತ ನಿಮ್ಗೆ ತೋರಿಸ್ತೀವಿ, ಏನೆಲ್ಲ ಅದಾವ ಅಂತ ಫಸ್ಟ್ ಎಕ್ಸ್ಪೀರಿಯನ್ಸ್ ಟೇಸ್ಟ್ ಮಾಡಿ ನೋಡಮಂತ. ನೆಕ್ಸ್ಟ್ ಟೈಮ್ ನೀವು ಬರಾಕತ್ರ ನೋಡ್ರಿ. ಇಲ್ಲೇ ಫೋಟೋ ತಗೊಳ್ಳೋ ಟೈಮ್ ಎಷ್ಟು ಮಾಡ್ತಾರೆ. ಹಾಂ, ಫಸ್ಟ್ ಟೈಮ್ ರೀ ಹೋಗಿದ್ವಿ. ಇಲ್ಲಿ ಬಂಬು ಪ್ಯಾಲೇಸಿಗೆ ಬಂದು ವೇಟ್ ಮಾಡಾಕತ್ತೀವಿ, ಎಲ್ಲ ಫುಲ್ ಐತಿ. ಇವತ್ತು ಸಂಡೇ ಐತಿ, ಅದಕ್ಕೆ ವೇಟ್ ಮಾಡ್ಕೋತ ನಿಂತೀವಿ ನೋಡ್ರಿ. ಈಗ ಎಲ್ಲ ಮಂದಿ ಸಂಡೇ ಐತದ ಮುಗೀತು, ಎಲ್ಲ ಔಟ್ ಸೈಡೇ ಬಂದಿರ್ತಾರ. ಹಂಗಾಗಿ ನೋಡ್ರಿ ಎಲ್ಲ ಫುಲ್ ಆಗ್ಬಿಡ್ತಾವು. ಅದಕ್ಕೆ ಒಂದು ಟೆನ್ ಮಿನಿಟ್ಸ್ ವೇಟ್ ಮಾಡಂದಾರ, ವೇಟ್ ಮಾಡ್ಕೊಂತಿರ್ತೀವಿ ಎಲ್ಲ ಅಲ್ಲಲ್ಲಿ.
One eternity later.
ನಿಂತೀವಿ ನಿಂತೀವಿ ಐದು ನಿಮಿಷ ಆಯ್ತು, ಯಾವ ಖಾಲಿನೇ ಆಗಲ್ಲ, ಆಲ್ರೆಡಿ ಲೇಟ್ ಆಗೈತಿ. ಅದಕ್ಕೆ ಸುಮ್ಮನೆ ಬ್ಯಾಡ ಅಂತ ಮತ್ತೆ ಬೇರೆ ಕಡೆ ಹೊಂಟಿವಿ ನೋಡ್ರಿ. ಬಂಬು ಪ್ಯಾಲ ಪ್ಯಾಲೇಸ್ ಬಂದಿವಿ, ಬಟ್ ಇದೇ ತರಿ ಕೂಡ ಬರಲಿಲ್ಲ. ಬರೀ ನೆಕ್ಸ್ಟ್ ಎಲ್ಲ ಬೇರೆ ಕಡೆ ಹೊಂಟಿವಿ ನೋಡ್ರಿ. ನೆಕ್ಸ್ಟ್ ಅಲ್ಲಿಂದ ಬಂಬು ಪ್ಯಾಲೇಸ್ ಕ್ಯಾನ್ಸಲ್ ಆಯಿತು. ಇದು ಯಾವುದೋ ಡಾಬಾ ಅಂತ, ಯಾವ್ದಿದು ಸುರೇಶ್ ಜಮ್ಮು ಅಂತ ನೋಡ್ರಿ. ಇಲ್ಲಿ ಬಂದಿವಿ, ಯಾಕಂದ್ರೆ ಟೈಮು ಆಲ್ರೆಡಿ ಭಾಳ ಆಗೈತಿ, ಮತ್ತು ಅಲ್ಲಿ ಇರಲಿಲ್ಲ, ಹಂಗಾಗಿ ಇಲ್ಲಿ ಬಂದಿ ನೋಡ್ರಿ. ಬರ್ರಿ ನೋಡಮ್ ಇಲ್ಲಿ ಹೆಂಗೈತಂತ. ಔಟ್ ಸೈಡ್ ಚಲೋ ಐತೆ ಹೇಳ್ರಿ. ನೋಡ್ರಿ ಫೈನಲಿ ಬಂದು ಆರ್ಡರ್ ಮಾಡಿದ್ವಿ. ಒಂದು ಚನಾ ಡ್ರೈ ಆ್ಯಡ್ ಮಾಡಿದ್ವಿ ನೋಡ್ರಿ, ಇದು ಮಸ್ತ್ ಇರ್ತದಂತ ನಾನು ಟೇಸ್ಟ್ ಮಾಡಿದ್ದೆ ಮೊದಲೊಮ್ಮೆ. ದಿವ್ಯಾದ ಇದು ತೊಗೊಂಡ್ಬಂದ್ರು. ಫಸ್ಟ್ ಸ್ನ್ಯಾಕ್ಸ್ ಚನಾ ಡ್ರೈ ತೊಗೊಂಡ್ವಿ. ಅದರ ನೆಕ್ಸ್ಟ್ ನೋಡ್ರಿ ಒಂದು ಸೇವ್ ಬಾಜಿ, ಆಮೇಲೆ ಕಾಜು ಕುರ್ಮಾ. ಕಾಜು ಮಸಾಲ ಅಂತ ಫಿಕ್ಸ್ ನೋಡ್ರಿ ನಾವು ಯಾವಾಗ ತೊಗೊಳೋದು. ಎಲ್ಲಿ ಹೋದ್ರು ಫಸ್ಟ್ ಹೋಟೆಲ್ಗೆ ಹೋದ್ರೆ ತಂದೂರಿ ಜೊತೆ ಕಾಜು ಮಸಾಲ ನಮ್ಮ ಫೇವ್ರೇಟ್ ಅನ್ಬೋದು. ಫಸ್ಟ್ ಒನ್ನ ತೊಗೊಂಡಿದ್ದೀವಿ ಚನಾ ಡ್ರೈ ತೊಗೊಂಡು, ಆಮೇಲೆ ತೊಗೊಂಡು ಎಲ್ಲರೂ ಶಿಸ್ತಿಂದ ಊಟ ಮಾಡಿದ್ವಿ. ಆ್ಯಕ್ಚುಲಿ ಮಸ್ತ್ ಇತ್ತು ನೋಡ್ರಿ. ಅಲ್ಲಿ ಬಂಬು ಪ್ಯಾಲೇಸ್ ಒಳಗೆ ಹೆಂಗಿರ್ತೈತಿ ಗೊತ್ತಿಲ್ಲ, ಬಟ್ ಇಲ್ಲಿ ಡಾಬಾ ಒಳಗಂತೂ ಭಾರಿ ಇತ್ತು ಟೇಸ್ಟ್. ಎಲ್ಲಾನು ಒಂಥರ ಫುಲ್ ಸ್ಪೆಷಲ್ ಆಗೇ ಐತಿ ನೋಡ್ರಿ. ಫುಲ್ ಹೊಟ್ಟೆ ತುಂಬ ಊಟ ಮಾಡವಿಲ್ಲ. ಅನಿಲ್ ಚಾಯ್ ಸ್ಪೆಷಲ್ ಚಾಯ್ ಐತಿ, ಲಾಸ್ಟ್ ಲಾಗ್ ಒಳಗೆ ಬಿಟ್ಟಿದ್ದೆ. ಅಲ್ಲಿ ಸುಮ್ಮ ಇಲ್ಲೇ ಬಂದೀವಿ, ಇಲ್ಲಿ ತನಕ ಬಂದೀವಿ ಹೋಗುಂಬ ಅನ್ನತ್ತಾರ. ಅನಿಲ್ ಚಾಯ್ಗಿಟ್ಟು ಹೋಗುಂಬರ್ರಿ. ಮಾಡಿ ಹೊಟ್ಟೆ ಫುಲ್ ಆಗೈತ್ರಿ, ಅದಕ್ಕೆ ವಾಕಿಂಗ್ ಮಾಡ್ಕೋ ತಡ್ಕೋತ ಹೊಂಟೇವಿ ನೋಡ್ರಿ ಎಲ್ಲರೂ. ಇಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಊಟ ಮಾಡಿ ವಾಕಿಂಗ್ ಮಾಡ್ಕೋತ ಹೊಂಟಿವಿ.
ನೋಡ್ರಿ, ನಾವು ಹೋದಾಗ ಲೇಟ್ ಭಾಳ ಆಗಿತ್ತು, ಹನ್ನೊಂದು ನಲವತ್ತೈದು ಆಗಿತ್ತು. ಹಾಗಾಗಿ ನಾವು ಟೀ ಏನೈತಿ ಇಲಾಚಿ ಟೀ ಖಾಲಿ ಆಗಿತ್ತು. ಹಾಗಾಗಿ ಅದ್ರಕ್ ಟೀ ಆರ್ಡರ್ ಮಾಡಿದ್ರು ಅವರು. ಅದ್ರಕ್ ಟೀ ಆಮೇಲೆ ಬೂಸ್ಟ್ ತೊಗೊಂಡಿದ್ರು ನೋಡ್ರಿ. ನಾ ಅಂದರೂ ಅದ್ರಕ್ ಟೀ ಅಂದ್ರೆ ಹೋಗಂಗೆ ಇಲ್ಲ ನನಗೆ. ಇಲಾಚಿದಂದ್ರೆ ಇಷ್ಟ ಆಗುತ್ತೆ, ಬಟ್ ಇಲಾಚಿದ ಖಾಲಿ ಆಗೈತಿ. ಬರೀ ಅದ್ರಕ್ ಟೀ ಟೀ ಬೂಸ್ಟ್ ಇತ್ತು, ಅದಷ್ಟೇ ಆರ್ಡರ್ ಮಾಡಿದ್ವಿ. ಅನಿಲ್ ಚಾಯ್ ನೋಡ್ರಿ, ಇದು ಮಸ್ತ್ ಫೇಮಸ್ ನೋಡ್ರಿ ಬಿಜಾಪುರ ಒಳಗೆ. ಎಲ್ಲೆಲ್ಲಿಂದ ಒಂದು ಜನ ಬಂದು ಇಲ್ಲಿ ಬಂದು ಚಹಾ ಕುಡಿಯೋಕೆ ಬರ್ತಾರೆ, ಅಷ್ಟು ಫೇಮಸ್ ನೋಡ್ರಿ. ನಾವು ಎಷ್ಟೊತ್ತಾಯ್ತು ಅಬ್ಸರ್ವ್ ಮಾಡಿ ನೋಡಿ, ಅದೇ ನೋಡ್ರಿ ಫೋನ್ ತೊಗೊಂಡು ಕೂತಾಳ. ನಾವೆಲ್ಲ ಚಹಾ ಕುಡಿದ್ವಿ, ಬಿಲ್ ಕೊಟ್ವಿ, ಎಲ್ಲರೂ ಎದ್ದು ಹೋದ್ರು. ಆಕಿ ಫೋನ್ ನೋಡಾಕತ್ತಕಿ ಗೊತ್ತೇ ಆಗಿಲ್ಲ ನಾವೆಲ್ಲ ಇಲ್ಲಿ ಎದ್ದು ಹೋಗಾಕತ್ತೀವಿ ಅಂತೇಳಿ. ಅದಕ್ಕೆ ಸುಮ್ಮನೆ ಆಕಿ ಕಾಡಿಸ್ಬೇಕಂತ ಎಲ್ಲರೂ ಎದ್ದು ಹೋಗಿ ನಾ ದೂರ ನಿಂತಿದ್ದೆ. ನಮ್ಮ ಸುನಂದ ಬಗ್ಗೆ ಲಾಸ್ಟ್ ನಿಂತಿದ್ದಾಕಿ ನೋಡ್ರಿ. ಈಗ ನೋಡ್ತಾ ನೋಡ್ತಾ ನೋಡ್ತೀವಿ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ನಿಂತಿರ್ತೇವೆ ಬರೀ, ಒಟ್ಟು ಆಕಿ ಅಟ್ಟೆ ಕೂತಿರ್ತಾಳೆ ನೋಡ್ರಿ. ಈಗ ನೋಡ್ರಿ ಎಷ್ಟೊತ್ತಾಯ್ತು, ಎಷ್ಟು ಹಂಗೆ ಕೂತ್ಬಿಟ್ಟ ಫೋನ್ ತಗೊ. ಹುಡುಗರು ನೋಡಿ ಫೋನ್ ಇದ್ರೆ ಸಾಕು.
ನೋಡ್ರಿ ಅನಿಲ್ ಚಾಯ್ಗೆ ಬಂದು ಚಾ ಕುಡಿದ್ವಿ, ಖಡಕ್ ಚಾ, ಅದ್ರಾಗ ಚಾ ಕುಡ್ದು ಈಗ ನೆಕ್ಸ್ಟ್ ನೋಡ್ರಿ ಮನೆಗೆ ಹೊಂಟಿವಿ. ತಿರುಗಿ ಟೈಮ್ ಹನ್ನೆರಡು ಗಂಟೆ ಆಯ್ತು ನೋಡ್ರಿ.
ಈಗ ನೋಡ್ರಿ ಲಾಸ್ಟ್ ಹನ್ನೆರಡು ಗಂಟೆ ಆಯ್ತು, ಮನೆಗೆ ಬಂದ್ವಿ ಫೈನಲಿ ಎಲ್ಲ ಮುಗಿಸ್ಕೊಂಡು. ಇವತ್ತು ಫುಲ್ ನೋಡ್ರಿ ಫ್ಯಾಮಿಲಿ ಡೇ ಆಯ್ತು, ಒಂಥರ ಖುಷಿ ಆಯ್ತು ನೋಡ್ರಿ. ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಕೂಡ ಎಲ್ಲಿ ಹೋಗಿದ್ದಿಲ್ಲ. ಇವತ್ತು ಎಲ್ಲ ಕಪಲ್ಸ್ ಮೂರು ಮಂದಿ ಮತ್ತು ಮಕ್ಳು ಎಲ್ಲರೂ ಕೂಡ ಹೋಗಿದ್ವಿ. ಮುಂಜಾನೆ ನೋಡ್ರಿ ಗುಡ್ಡಾಪುರ ಆಯಿತು, ಫಸ್ಟ್ ಡ್ಯೂಟಿ ಆಯಿತು. ಡ್ಯೂಟಿ ಆದಮೇಲೆ ಗುಡ್ಡಾಪುರಕ್ಕೆ ಹೋದ್ವಿ. ಗುಡ್ಡಾಪುರ ಆದಮೇಲೆ ನೆಕ್ಸ್ಟ್ ಬರುವತ್ತ ಅಮೋಘಸಿದ್ದೇಶ್ವರ ದರ್ಶನ ತೊಗೊಂಡ್ವಿ. ಹಾಗೆ ಕರಾಡ್ ದೊಡ್ಡಿಗೆ ಹೋದ್ವಿ. ಲಾಸ್ಟ್ ಮನೆಗೆ ಬಂದ್ವಿ. ಆಮೇಲೆ ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡು ಮತ್ತೆ ಇದಕ್ಕೆ ಹೋದ್ವಿ, ಏನಪ್ಪ ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋದಾಗ ಅಲ್ಲಂತರೂ ಬಂಬು ಪ್ಯಾಲೇಸ್ಗೆ ಹೋಗಿದ್ವಿ. ಫುಲ್ ರಶ್ ಇತ್ತು ನೋಡ್ರಿ. ಎಷ್ಟೊತ್ತ ನಿಂತ್ವಿ ನಿಂತ್ವಿ ಒಂದು ಹತ್ತು ಹದಿನೈದು ನಿಮಿಷ ವೇಟ್ ಮಾಡಿದ್ವಿ, ಅವ್ರೇನು ಅರೇಂಜ್ ಮಾಡಲಿಲ್ಲ. ಮತ್ತು ಫುಲ್ ಬಿ ಇದನ್ನೇ ಇತ್ತಂದ್ರು ಎಲ್ಲ ಫುಲ್ ಟೇಬಲ್ ಫುಲ್ ಅದಾದ್ರು. ಮತ್ತು ಅಲ್ಲೊಂದು ಬೇರೆ ಕಡೆ ಡಾಬಾಕ್ ಹೋಗಿದ್ವಿ, ಯಾವುದೋ ಒಂದು ಸುರೇಶ್ ಅಂತ ಏನೋ ಇತ್ತು, ಬಟ್ ಮಸ್ತ್ ಇತ್ತು ಟೇಸ್ಟ್. ಕಾಜು ತೊಗೊಂಡ್ವಿ, ಮತ್ತು ಆಮೇಲೆ ಚೆನ್ನಾ ಡ್ರೈ ತೊಗೊಂಡ್ವಿ, ಎಲ್ಲ ಮಸ್ತ್ ಇತ್ತು ನೋಡ್ರಿ ಐಟಮ್ಸ್. ಒಂಥರ ಖುಷಿ ಆಯ್ತು ಇವತ್ತು ಫುಲ್ ಡೇ family ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching. Good night, bye.